ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಸಾಕ್ಷಿ ಮನೆಗೆ ಭೂಮಿ ಹೋಗಿದ್ದಾರೆ. ಭೂಮಿ ಧರಣಿ ಕೂರು ಟೈಮಲ್ಲಿ ಇಲ್ಲಿ ಸಾಕ್ಷಿ ಸತ್ಯಣ್ಣನ ಅಲ್ಲಿಂದ ವಾಪಸ್ ಕಳಿಸ್ತಿದ್ದಾರೆ. ಇದ್ರ ಜೊತೆಗೆ ಆ ಕಡೆ ಅಚ್ಯುತ್ ರಾಣನ ಅಟ್ಯಾಕ್ ಮಾಡಿದ್ದಾರೆ. ಇದು ಎಲ್ಲದರ ನಡುವೆ ಇಲ್ಲಿ ಭೂಮಿಯ ಒಂದು ಪ್ರಾಣಕ್ಕೆ ಸಂಚಕಾರ ಉಂಟು ಮಾಡೋಕೆ ಸಿದ್ಧವಾಗ್ತಿದ್ದಾಳೆ ಸಾಕ್ಷಿ. ಹಾಗಿದ್ರೆ ಸಾಕ್ಷಿ ನಿರ್ಧಾರ ಮಾಡಿದಾಗೆ ಭೂಮಿಯ ಪ್ರಾಣಕ್ಕೆ ಆಪತ್ತು ತಂದೆ ಬಿಡ್ತಾಳೆ. ಈ ಕಡೆ ಭೂಮಿ ಕತೆ ಏನು ಏನು ಆಗಬಹುದು? ಆ ಕಡೆ ಭೂಮಿ ನಿಜವಾಗ್ಲೂ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕಾಗಿದೆ. ಭೂಮಿಯ ಪ್ರಾಣ ನಿಜವಾಗ್ಲೂ ಕೂಡ ಸಂಚುಗಾರದಲ್ಲಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ತಾನು ಹೋಗೋಕ್ಕೂ ಮುನ್ನ ಇಲ್ಲಿ ರಾಣ ಮುಖವಾಡವನ್ನು ಬಟಾಬೈಲ್ ಮಾಡಬೇಕು, ರಾಣನ ಅರೆಸ್ಟ್ ಮಾಡಲೇ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಭೂಮಿನ ರಾಣ ಮನೆ ಮುಂದೆ ಹೋಗಿ ಧರಣಿ ಮಾಡು, ಧರಣಿ ಮಾಡಿ ರಾಣನ ಲಾಕ್ ಮಾಡೋಣ, ಅವರ ಮುಖಾಂತರನೇ ಸತ್ಯನ ಬಾಯಿ ಬಿಡಿಸೋಣ ಅಂತ ಹೇಳಿ ತೀರ್ಮಾನ ಮಾಡ್ಕೋತಾರೆ. ಸತ್ಯನ ಸಹಾಯ ಕೂಡ ತಗೊಳ್ಳೋಕೆ ಮುಂದಾಗ್ತಾರೆ. ಸತ್ಯಣ್ಣನ ಅಲ್ಲಿ ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡಿ ನಂತರ ಅದನ್ನು ಭೂ ಮೀಡಿಯಾಕ್ಕೆ ಕಳಿಸಿದ್ರೆ ಅಲ್ಲಿ ಟ್ರಯಲ್ ಶುರುವಾಗುತ್ತೆ ಖಂಡಿತ. ನಂತರ ಸಾಕ್ಷಿ ಮತ್ತು ರಾಣ ಇಬ್ಬರು ಕೂಡ ಸಿಕ್ಕಿ ಬೀಳ್ತಾರೆ ಅಂತ ಹೇಳಿ ಹೇಳಿದಾಗ ಇಲ್ಲಿ ಭೂಮಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಸತ್ಯಣ್ಣ ಹೇಳ್ತಾರೆ. ಇದು ಗೊತ್ತಾದಂಥ ಸಂಗೀತ ಕೂಡ ಅದನ್ನೇ ಹೇಳ್ತಾರೆ. ಬಟ್ ಇಲ್ಲಿ ಅಜಿತ್ ಇದನ್ನು ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ, ಖಂಡಿತವಾಗ್ಲೂ ಕೂಡ ಏನೂ ಆಗೋದಿಲ್ಲ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲರನ್ನ ಕೂಡ ವಾಪಸ್ತಾರೆ. ಈ ಕಡೆ ಭೂಮಿ ಕೂಡ ಖಂಡಿತವಾಗ್ಲೂ ಎಲ್ರಿಗೂ ಅವರ ಮನೆ ಸಿಗುತ್ತೆ ಅನ್ನೋದಾದರೆ ಖಂಡಿತ ನನ್ನ ನಿಮ್ಮ ಮೇಲೆ ನಂಬಿಕೆ ಇದೆ ಸಾಹೇಬ್ರೆ, ಖಂಡಿತ ನಾನು ಧರಣಿಗೆ ಹೋಗೇ ಹೋಗ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಅಲ್ಲಿ ಕಾಲೋನಿ ಜನಗಳು ಎಲ್ಲರೂ ಕೂಡ ಬರ್ತಾರೆ, ನೀವು ರಾಣ ಮನೆ ಮುಂದೆ ಹೋಗಿ ಅಂತ ಹೇಳಿ ರಾತ್ರಿ ಹೊತ್ತು ಸತ್ಯಣ್ಣನ ಜೊತೆ ಮಾಡಿ ಸತ್ಯಣ್ಣಂಗೆ ಒಂದು ಕ್ಯಾಮ್ರಾ ಕೊಟ್ಟು ಅಚ್ಯುತನಿಂದ ಕಳಿಸ್ತಾರೆ. ಈ ಕಡೆ ಸಂಗೀತ ಅವರು ಅಜಿತ್ ನೀನು ಕೂಡ ಹೋಗ್ಬೋದಿತ್ತಲ್ವ ಅಚ್ಯುತ ಅಂದಾಗ, ಅಮ್ಮ ನಾನು ಇದೇ ಸಮಯದಲ್ಲಿ ರಾಣನ ಅಟ್ಯಾಕ್ ಮಾಡಬೇಕಾಗಿದೆ, ಹಾಗಾಗಿ ನಾನು ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ ಅಂತಾರೆ. ಬಟ್ ಇದು ಎಲ್ಲವನ್ನ ಕೂಡ ದೇವಯಾನಿ ಅಶ್ವಿನಿ ಇಬ್ಬರು ಕೂಡ ಕೇಳಿಸ್ಕೋತಾರೆ. ಕೇಳಿಸ್ಕೊಂಡಿದ್ದ ಈ ಕಡೆ ದೇವಯಾನಿ ಸಾಕ್ಷಿಗೆ ಕಾಲ್ ಮಾಡಿ ಅಲ್ಲಿ ಭೂಮಿ ಬರ್ತಿದ್ದಾಳೆ, ನಿಮ್ಮನ್ನೆಲ್ಲ ಕೂಡ ಶೂಟ್ ಮಾಡೋಕ್ಕೆ ಸತ್ಯ ಮುಂದಾಗ್ತಿದ್ದಾನೆ, ಅದನ್ನು ಟಿ ವಿ ಟ್ರಯಲ್ಗೆ ಹೋಗ್ತಾರಂತೆ ಅಂತೆಲ್ಲ ಹೇಳಿದಾಗ ಏನು ಮಾಡ್ತಾರೋ ಮಾಡಲಿ, ಖಂಡಿತ ಭೂಮಿ ಕತ್ತಿಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಸಾಕ್ಷಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದು ಎಲ್ಲದರ ನಡುವೆ ಆ ಕಡೆ ಅಶ್ವಿನಿ ಶ್ರವಣ್ ರೂಮಿಗೆ ಹೋಗಿರ್ತಾರೆ. ಶ್ರವಣ್ ರೂಮಿಗೆ ಹೋಗಿದ್ದೆ ಅಲ್ಲಿ ಒಂದು ಕಬೋರ್ಡ್ ಓಪನ್ ಇರುತ್ತೆ. ಇಷ್ಟು ದಿನ ಈ ಕಬೋರ್ಡ್ ಓಪನ್ ಇರಲಿಲ್ಲ, ಬಟ್ ಎಲ್ಲ ಕೂಡ ಓಪನ್ ಇರ್ತಿತ್ತು. ಏನಿರ್ಬೋದು ಈ ಒಂದು ಕಬೋರ್ಡಲ್ಲಿ ಅಂತ ಓಪನ್ ಮಾಡ್ತಾರೆ. ಓಪನ್ ಮಾಡುತ್ತೆ ಅಲ್ಲಿ ಒಂದು ಬ್ರೀಫ್ ಕೇಸ್ ಇರುತ್ತೆ. ಬ್ರೀಫ್ ಕೇಸ್ ಓಪನ್ ಮಾಡ್ತಾಳೆ, ನೋಡಿದ್ದೆ ಶಾಕ್ ಆಗ್ತಾಳೆ. Because brief case ತುಂಬ ದುಡ್ಡಿರುತ್ತೆ, ಒಂದು ಎತ್ಕೊಂಡ್ರೆ ಗೊತ್ತಾಗಲ್ಲ ಅಂತ ಅನ್ಕೊಂಡಂತ ಆಕೆ ದುಡ್ಡನ್ನು ಎತ್ಕೋತಾಳೆ. ಬಟ್ ಇದನ್ನೆಲ್ಲ ಕೂಡ ಶ್ರವಣ್ ಗಮನಿಸೇ ಬಿಡ್ತಾರೆ. ರೆಡ್ ಹ್ಯಾಂಡಾಗಿ ಸಿಕ್ಬೀಳ್ತಾಳೆ ಅಶ್ವಿನಿ. ಈ ಕಡೆ ಶ್ರವಣ್ ಬರ್ತಿದ್ದಾಗೆ, ಅಪ್ಪ ಏನಪ್ಪ ಇದು, ಈ ರೀತಿಯಾಗಿ ದುಡ್ಡನ್ನು ಯಾರು ಬೇಕಿದ್ರು ಎತ್ಕೊಳ್ಳಿ ಅನ್ನೋ ಥರ ಫ್ರೀಯಾಗಿ ಇಟ್ಟಿದ್ರಲ್ಲ, ನಿಜವಾಗ್ಲೂ ದುಡ್ಡಲ್ವಾ, ಯಾರಾದರೂ ಎತ್ಕೊಂಡು ಕಳ್ತನ ಮಾಡಿಬಿಟ್ರೆ ಏನು ಮಾಡೋದು, ಸೇಫಾಗಿ ಇಟ್ಕೋಬೇಕಲ್ವ ನೀವು, ಅದನ್ನೇ ಹೇಳೋಣ ಅಂತ ಬಂದೆ ಅಂತ ಅಶ್ವಿನಿ ಹೇಳಿದಾಗ ಯಾರಮ್ಮ ಎತ್ಕೋತಾರೆ, ಇಲ್ಲಿ ಮನೇಲಿ ಯಾರಿಗೂ ಕೂಡ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ಶ್ರವಣ್ ಹೇಳ್ತಾರೆ. ಅಷ್ಟಕ್ಕೂ ಮೀರಿ ದುಡ್ಡು ಎತ್ಕೊಂಡ್ರು ಪರವಾಗಿಲ್ಲ, ಎತ್ಕೊಳ್ಳಿ ಬಿಡು, ಎಲ್ಲ ಕೂಡ ಅವ್ರದ್ದು ಕೂಡ ಅಲ್ವಾ ಅಂತ ಹೇಳಿದಾಗ, ಹಾಗಲ್ಲ ಅಪ್ಪ, ಬೇರೆ ಯಾರೋ ಹೊರಗಡೆಯವ್ರು ಬಂದು ಕಳ್ತನ ಮಾಡಿಬಿಟ್ರೆ ಏನು ಮಾಡೋದು, ಅದೇ ಕಾರಣಕ್ಕೋಸ್ಕರನೇ ನಾನೇ ದುಡ್ಡು ಎತ್ಕೊಂಡು ನಿಮಗೆ ತಿಳಿಸಿ ಹೇಳೋಣ ಅಂತಿದ್ದೆ, ಅದಕ್ಕೆ ದುಡ್ಡು ಎತ್ಕೊಂಡೆ ಅಪ್ಪ. ನಿಜವಾಗ್ಲೂ ನಾನು ಆಶ್ರಮದಲ್ಲಿ ಬೆಳೆದಿರೋದಲ್ವಾ, ಅದಕ್ಕೋಸ್ಕರ ನಾನು ಈ ರೀತಿ ಮಾತಾಡ್ತೀನಿ ಅಂತ ಅನಿಸುತ್ತೆ ಅಂತ ಹೇಳಿದಾಗ, ಅಯ್ಯೋ ಪರವಾಗಿಲ್ಲ ಮಗಳೇ, ಇದು ನಿಂದೇ ಅಲ್ವಾ ಅಂತ ಹೇಳಿ ಶ್ರವಣ್ ಕೂಡ ಹೇಳ್ತಾರೆ. ತದನಂತರ ಸರಿ ಆಯಿತು, ನಿನಗೇನು ಕಳ್ತನ ಆಗಬಾರ್ದು, ಸೇಫ್ ಆಗಿರಬೇಕು ಅಲ್ವಾ, ಸರಿ ಆಯಿತು ಬಿಡು, ಸೇಫಾಗಿ ದುಡ್ಡಿಡ್ತೀನಿ ಅಂತ ಆ ದುಡ್ಡನ್ನು ತೊಗೊಂಡುತ್ತೆ ಕಬೋರ್ಡಲ್ಲಿ ಹೋಗಿ ಇಟ್ಟಿದ್ದೆ, ಲಾಕ್ ಮಾಡಿಕೊಂಡು ಹೊರಟೆ ಬಿಡ್ತಾರೆ. ಈ ಕಡೆ ಅಶ್ವಿನಿ ಸಿಕ್ಕಿದ ದುಡ್ಡು ಕಳೆದೋಯ್ತಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಅಚ್ಯುತ್ ಮತ್ತು ಸದಾಶಿವ್ ಅವರು ಆ ಒಂದು ರಾಣಾ ಪಿಯನ್ನ ಹೆದರಿಸಿ ಬೆದರಿಸಿ ಅವರ ಜೊತೆಗೂಡಿ ಮಾರುವೇಷ ಹಾಕ್ಕೊಂಡು ರಾಣಾ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಆ ಕಡೆ ರಾಣಾ ಪಿಯೆ ಹೋಗಿದೆ, ಸಾಹೇಬ್ರೆ ಒಬ್ಬ ವ್ಯಕ್ತಿ ಬಂದಿದ್ದಾರೆ, ಅವ್ರ ಹತ್ರ ಬೇಕಾದಷ್ಟು ಜಮೀನಿದೆ, ಅವ್ರ ಕಷ್ಟ ಇದೆಯಂತೆ, ಅದಕ್ಕೆ ಅಡ್ವಿಟ್ ದುಡ್ಡು ತಗೋಬೇಕು ಅಂತ ಬಂದಿದ್ದಾರೆ, ಕರ್ಕೊಂಡು ಬಂದಿದ್ದೀನಿ, ಕರ್ಕೊಂಡು ಬರಲಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ರಾಣಾ ಕರ್ಕೊಂಡು ಬನ್ನಿ ಅಂದಾಗ ಸದಾಶಿವ್ ಮತ್ತು ಅಚ್ಯುತ್ ಬರ್ತಾನೆ. ಮಾರುವೇಷದಲ್ಲಿದ್ದಾರೆ ಇಬ್ಬರು ಕೂಡ. ಇಲ್ಲಿ ಅಚ್ಯುತನ ನೋಡಿದೆ, ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತ ಅನ್ನಿಸ್ತದೆಯಲ್ಲ ಅಂತ ರಾಣಾ ಹೇಳೋದಕ್ಕೆ, ನಮ್ಮೂರಲ್ಲೂ ಎಲ್ಲರೂ ಕೂಡ ಹೀಗೆ ಹೇಳ್ತಾರೆ, ನನ್ನ ಎಲ್ಲೋ ನೋಡಿದ್ದೀನಿ ನೋಡ್ತೀನಿ ಅಂತ. ನಾನು ಫಿಲಿಮಲ್ಲಿ ಹೀರೋ ಇರ್ತಾರಲ್ವ, ಆ ರೀತಿ ಇದ್ದೀನಿ ಅಷ್ಟೇ, ಅದಕ್ಕೋಸ್ಕರ ಎಲ್ರಿಗೂ ಅನಿಸುತ್ತೆ. ಈಗ ಜಮೀನನ್ನ ತೊಗೊಂಡು ನೀವು ದುಡ್ಡು ಕೊಟ್ಟರೆ ಅದೇ ದುಡ್ಡಲ್ಲಿ ನಾನೇ ನಾನೇ ದುಡ್ಡು ಹಾಕ್ಕೊಂಡು ಹೀರೋ ಆಗಿಬಿಡೋಣ ಅಂದ್ಕೊಂಡಿದ್ದೀನಿ ಅಂತ ಅಚ್ಯುತ್ ಹೇಳ್ತಾರೆ. ನಂತರ ಎಲ್ಲ ಡಾಕ್ಯುಮೆಂಟ್ಸ್ನ ಕೂಡ ನೋಡಿ ಒಮ್ಮೆ ಅಂತ ಹೇಳಿ ರಾಣಾ ಹೇಳಿದಾಗ ಪಿ ಎಲ್ಲ ನೋಡಿದ್ದೀನಿ ಸರ್, ಎಲ್ಲ ಕೂಡ ಅಚ್ಚುಕಟ್ಟಾಗಿದೆ, ನೀವು ಕಣ್ಣು ಮುಚ್ಕೊಂಡು ತೊಗೋಬೋದು ಅಂತ ಹೇಳ್ತಾರೆ. ಸರಿ ಆಯಿತು, ಎಷ್ಟು ಹೇಳ್ತಿದ್ರ ಅಂದಾಗ ಐವತ್ತು ಲಕ್ಷ ಒಂದು ಎಕರೆಗೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಐದು ಕೋಟಿ ಕ್ಯಾಶನ್ನು ಕೊಡೋಕ್ಕೆ ಮುಂದಾಗ್ತಾರೆ. ಈ ಕಡೆ ಎಲ್ಲವನ್ನ ಕೂಡ ತನ್ನ ಬಟ್ಟೆಲಿರ್ತಕ್ಕಂಥ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೋತಿದ್ದಾರೆ ಅಚ್ಯುತ. ಇದನ್ನು ಚೆಕ್ ಕೊಡೋದಿಲ್ವಾ ನೀವು ಅಂತ ಹೇಳಿದ್ದಕ್ಕೆ ನಾನು ಕೊಡೋದೇ ಬ್ಲ್ಯಾಕ್ ಮನಿ, ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ ಅಂತ ಹೇಳಿ ರಾಣಾ ಹೇಳ್ತಾರೆ. ಅದು ಕೂಡ ರೆಕಾರ್ಡ್ ಆಗತ್ತೆ, ಸರಿ ಆಯಿತು ಅಂತ ಹೇಳಿ ಅಜಿತ್ ರಾಣಾ ಬಳಿ ಇರ್ತಕ್ಕಂಥ ದುಡ್ಡನ್ನು ತಗೊಂಡು ಸದಾಶಿವ್ ಜೊತೆ ಅಲ್ಲಿಂದ ಹೊರಡ್ತಾರೆ. ನಂತರ ಭೂಮಿ ಮತ್ತು ಸತ್ಯಣ್ಣ ರಾಣಾ ಮನೆ ಹತ್ರ ಬಂದಿದ್ದಾರೆ. ಈ ಕಡೆ ಸತ್ಯಣ್ಣ ನಾನು ರೆಕಾರ್ಡ್ ಮಾಡ್ಕೋತೀನಿ, ಭೂಮಿ ಹೋಗು ಅಂತ ಹೇಳಿದಾಗ ಖಂಡಿತ ಅಣ್ಣ, ಇನ್ನೇನೋ ಕಾಲೋನಿ ಜನಗಳು ಕೂಡ ಬಂದ್ಬಿಡ್ತಾರೆ, ಎಲ್ಲ ಅಚ್ಚುಕಟ್ಟಾಗಿ ರೆಕಾರ್ಡ್ ಮಾಡ್ಕೊಳ್ಳಿ ಆಯಿತಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆ ಕಡೆ ಸಾಕ್ಷಿ ಬೇರೆಯವ್ರ ಮುಖಾಂತರ ಇಲ್ಲಿ ಸತ್ಯಣ್ಣಗೆ ಕಾಲ್ ಮಾಡಿಸ್ತಾಳೆ. ಕಾಲ್ ಮಾಡಿಸದೆ ಇಲ್ಲಿ ಸಾಕ್ಷಿ ಅನ್ನೋರು ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದಾರೆ, ಸೀರಿಯಸ್ ಆಗಿದೆ, ದಯವಿಟ್ಟು ನೀವು ಬರ್ತೀರಾ, ನಿಮ್ಮ ನಂಬರ್ ಲಾ ಫಸ್ಟಲ್ಲಿ ಡಯಲಲ್ಲಿತ್ತು, ಅದಕ್ಕೆ ನಿಮಗೆ ಮಾಡಿದೆ ಅಂದಾಗ ಹೌದಾ ನಾನು ಬರ್ತಿದ್ದೀನಿ, ಆ್ಯಂಬುಲೆನ್ಸ್ನ ಕರೆಸಿ ಅವನ್ನ ಹಾಸ್ಪಿಟಲ್ಗೆ ಸೇರಿಸ್ಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಅವರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಸತ್ಯಣ್ಣ ಏನು ಮಾಡಲಿಲ್ಲ, ಅವರನ್ನು ಹಾಸ್ಪಿಟಲ್ನಲ್ಲಿ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹೊರಟೆ ಬಿಡ್ತಾರೆ. ನಂತರ ಇಲ್ಲಿ ಧಿಕ್ಕಾರ ಕೂಗ್ತಿದ್ದಾಳೆ ಸಾ ಇಲ್ಲಿ ಸಾಕ್ಷಿ ವಿರುದ್ಧವಾಗಿ.
ಭೂಮಿ ಅಂತಾನೆ ಹೇಳ್ಬೋದು. ಕಾಲೋನಿ ಜನಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಕಾಲೋನಿ ಜನಗಳ ಭೂಮಿ ಕಿತ್ಕೊಂಡಿರ್ತಕ್ಕಂಥ ಇವ್ರಿಗೆ ಧಿಕ್ಕಾರ ಅಂತ ಹೇಳಿ ರಾಣ ಸಾಕ್ಷಿ ವಿರುದ್ಧ ಧಿಕ್ಕಾರ ಕೂಗ್ತಿದ್ರೆ, ಆ ಕಡೆ ಸಾಕ್ಷಿ ಭೂಮಿ ಕತ್ತಿಯನ್ನು ಮುಗಿಸೋದಕ್ಕೆ ರೆಡಿಯಾಗಿ ಶೂಟ್ ಮಾಡೋದಕ್ಕೆ ಮುಂದಾಗಿ ಬರ್ತಿದ್ದಾಳೆ. ತದನಂತರ ಇಲ್ಲಿ ಬಾಡಿ ಗಾರ್ಡ್ಸ್ ಏನು ಮಾಡ್ತಿದ್ರ ಮೇಡಮ್ ನೀವು ಅಂದಾಗ, ಅಯ್ಯೋ ಇವ್ರಿಗೋಸ್ಕರ ನಾನು ಯಾಕೆ ವೇಸ್ಟ್ ಮಾಡ್ಕೊಳ್ಳಿ, ಕನ್ನ ಖಂಡಿತವಾಗ್ಲೂ ಯಾವುದೇ ರೀತಿಲೂ ಕೂಡ ಅವ್ರ ಮೇಲೆ ಹಾರಿಸೋದಿಲ್ಲ, ಜಸ್ಟ್ ಹೆದರ್ಸೋಕೆ ತಂದಿದ್ದೀನಿ ಅಷ್ಟೇ ಅಂತ ಸಾಕ್ಷಿ ಸುಳ್ಳು ಹೇಳ್ತಾರೆ. ನಂತರ ಇಲ್ಲಿ ನೀವೇನಾದರೂ ಈಗ ವಾಪಸ್ ತಗೊಳ್ಳಿಲ್ಲ ಅಂದರೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಭೂಮಿ ಮತ್ತು ಕಾಲೋನಿ ಜನಗಳು ಹೇಳ್ತಿದ್ರೆ, ಏನು ಅಂದ್ಕೊಂಡಿದ್ಯಾ? ಹೌದು, ನಾವೇನೆ, ನಾನು ನಮ್ಮ ನಮ್ಮಪ್ಪ ಸೇರ್ಕೊಂಡೇನೆ ಕಾಲೋನಿನ ಉಡಾಯಿಸ್ತಿರೋದು, ಇದೇ ರೀತಿ ಮಾಡಿದ್ರೆ ನಿಮ್ಮನ್ನೆಲ್ಲ ಸಮಾಧಿ ಮಾಡಿ ಅಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಭೂಮಿಗೆ ಹೆದರ್ಸೋಕೆ ಮುಂದಾಗ್ತಾರೆ. ಈ ಕಡೆ ಭೂಮಿಗೆ ಮೊದಲೇ ಅದಂದರೆ ಭಯ, ಏನಪ್ಪ ಮಾಡಿದ್ರು ಇದ್ರ ಸೌಂಡ್ ಕೇಳಿದ್ರೆ ಭಯ ಆಗುತ್ತೆ ಅಂತದ್ರಲ್ಲಿ ಅದನ್ನೇ ತಂದಿದ್ದಾಳಲ್ಲ ಅಂತ ಅನ್ಕೋತಾಳೆ. ಪರವಾಗಿಲ್ಲ, ಅಜಿತ್ ಸಾಹೇಬ್ರು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು, ಕಾಲೋನಿ ಜನಗಳಿಗೆ ಗೆಲುವಾಗಬೇಕು, ಅವರು ಗೆಲ್ಲಬೇಕು, ಅದಕ್ಕೋಸ್ಕರ ನನಗೆ ಏನು ಬೇಕಿದ್ರು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಏನು ಎದುರಿಸ್ತಾ ಇದೆಯಾ, ಇದರಲ್ಲಿ ಇಟ್ಕೊಂಡು ಏನು ಮಾಡ್ಕೊಳಕ್ಕಾಗತ್ತೆ ನಿನ್ನಿಂದ ಅಂತ ಹೇಳ್ತಿದ್ದಾಗೆ ಸಾಕ್ಷಿ ಅವ್ರ ಮೇಲೆ ದಾಳಿ ಮಾಡೇ ಬಿಡ್ತಾರೆ. ಕೊನೆಗೂ ಇಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಆಗುತ್ತೆ. ತಕ್ಷಣ ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದು ಬಿಡ್ತಾರೆ. ಈ ಕಡೆ ಸಾಕ್ಷಿನ ಬಾಡಿ ಗಾರ್ಡ್ಸ್ ಏನು ಮಾಡಿಬಿಟ್ರು ಮೇಡಮ್, ಒಳಗಡೆ ಹೋಗಿ ಅಂತ ಕಳಿಸ್ತಿದ್ದಾರೆ. ಈ ಕಡೆ ಕಾಲೋನಿ ಜನಗಳೆಲ್ಲರೂ ಕೂಡ ಭೂಮಿ ಪರಿಸ್ಥಿತಿ ಕಂಡು ನಿಜವಾಗ್ಲೂ ಸಂಕಟ ಪಡ್ತಿದ್ದಾರೆ. ಅಷ್ಟರಲ್ಲಿ ಆ ಕಡೆ ಅಜಿತ್ಗೆ ವಿಷಯ ಗೊತ್ತಾಗುತ್ತೆ. ಗೊತ್ತಾಗಿದೆ ತಡ ಅಲ್ಲಿಗೆ ಬರ್ತಾರೆ. ಭೂಮಿಯನ್ನು ಆ್ಯಂಬುಲೆನ್ಸ್ನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಭೂಮಿಯ ಪರಿಸ್ಥಿತಿ ನಿಜವಾಗ್ಲೂ ಕೂಡ ಚಿಂತಾಜನಕವಾಗಿದೆ. ಐಸಿಯುನಲ್ಲಿ ಅಡ್ಮಿಟ್ ಮಾಡ್ತಿದ್ದಾರೆ. ಆ ಕಡೆ ಅಶ್ವಿನಿ ಕೂಡ ಶ್ರವಣ ಕೊಟ್ಟಿರ್ತಕ್ಕಂಥ ಸ್ವೆಟರ್ ಯಾವುದೇ ಕಾರಣಕ್ಕೂ ಭೂಮಿಗೆ ಸೇರಬಾರ್ದು, ಅದು ಮನಸ್ವಿನಿ ಆಗಿರೋ ಈಗ ನನಗೆ ಸೇರಬೇಕು ಅಂತ ಹೇಳಿ ಅದನ್ನು ಕೂಡ ಹರಿದು ಚೂರು ಚೂರು ಮಾಡ್ತಿದ್ದಾರೆ. ಯಾಕಂದರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.